ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ನಿಜ ಹೇಳ್ಬೇಕು ಅಂತಂದ್ರೆ ಯಾವುದೇ ಗೊಂದಲ ಇಲ್ಲ. ಮುಖ್ಯಮಂತ್ರಿ ಬದಲಾವಣೆ ಆಗ್ಬಿಡ್ತದೆ, ಬದಲಾವಣೆ ಆಗ್ಬಿಡ್ತದೆ, ಬದಲಾವಣೆ ಆಗ್ಬಿಡ್ತದೆ ಅಂತ ಬರೆಯೋದು ಇವರೇ. ಖಾಲಿನೇ ಇಲ್ಲ ಕುರ್ಚಿ, ಬದಲಾವಣೆ ಆಗ್ಬಿಡ್ತದೆ. ಆಮೇಲೆ ಎಲ್ಲರೂ ಒಂದ್ ಕಡೆ ಊಟಕ್ಕೆ ಸೇರಿದ್ರೆ ಆ ಊಟಕ್ಕೆ ಸೇರಿದ್ರೆ ಒಂದು ದೊಡ್ಡ ಸುದ್ದಿ ಊಹೆ ಮೇಲೆ ಬರೆದ್ಬಿಡೋದು. ಅಲ್ಲಿ ರಾಜಕೀಯ ಚರ್ಚೆ ಆಗಿರ್ಬೋದು, ಈ ಥರನೇ ಚರ್ಚೆ ಆಗಿರ್ಬೋದು. ಒಂದೊಂದು ಸಾರಿ ನಾನು ನೋಡ್ತಾ ಇರ್ತೀನಿ ಟಿವಿಗಳಲ್ಲಿ, ಡೈಲಾಗ್ನೇ ಬರೆದು ಬಿಡ್ತಾರೆ ಅವರೇ, ಈ ಥರ ಮಾತಾಡ್ಕೊಂಡಿರಬಹುದು, ಮಾತಾಡಿರಬಹುದು ಅಂತ ಡೈಲಾಗ್ನೇ ಬರೆದು ಬಿಡ್ತಾರೆ. ಎಂ ಬಿ ಪಾಟೀಲ್ ಹಿಂಗೆ ಮಾಡಿದ್ರು, ಕೆ ಎಚ್ ಮುನಿಯಪ್ಪ ಈ ಥರ ಮಾತಾಡಿದ್ರು, ಕೆ ಜೆ ಜಾರ್ಜ್ ಹಿಂಗೆ ಮಾತಾಡಿದ್ರು, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಂಗೆ ಮಾತಾಡಿದ್ರು ಅಂತ ಬರೆದು ಬಿಡೋದು. ನಾವು ಮಾತಾಡಿರೋದೇ ಬೇರೆ, ನೀವು ಬರೆಯೋದೇ ಬೇರೆ, ಅದು ಜನಗಳಿಗೆ ತಲುಪೋದೇ ಬೇರೆ. ಇದರಿಂದ ಜನಗಳಿಗೆ ಅನುಕೂಲ ಆಗೋದಾದ್ರೆ, ಸಮಾಜಕ್ಕೆ ಒಳ್ಳೇದಾಗೋದಾದ್ರೆ ಬರೀರಿ, ನಂದೇನು ತಕರಾರು. ಈಗ ನನಗೆ ಒಂದು ಸಾರಿ ಕಾರ್ನಲ್ಲಿ ಯಾವುದೋ ಒಂದು ಟಿ ವಿ ಚಾನಲಲ್ಲಿ ನೋಡಿದೆ ನಾನು, ಗೊತ್ತಿಲ್ಲ ನನಗೆ ಯಾವ ಟಿ ವಿ ಚಾನಲ್ ಮರ್ತು ಯಾವುದೋ ಮರ್ತ್ಬಿಟ್ಟಿದ್ದೀನಿ. ಕಾಗೆ ನಮ್ಮ ಕಾರ್ನ ಕನ್ನಡಿ ಮೇಲೆ ಕೂತ್ಬಿಟ್ಟಿತ್ತು. ಅದು ಯಾತಕ್ಕೆ ಕೂತಿತ್ತೋ ಏನು ಕತೆ ಪಾಪ, ಅದ್ರ ಕತೆ ಗೊತ್ತಿಲ್ಲ ನನಗೆ. ಕೂತ್ಬಿಟ್ಟಿತ್ತು. ಇಬ್ಬರು ಜ್ಯೋತಿಷಿಗಳು ನಮ್ಮ ನಮ್ಮ ಟಿ ವಿನಲ್ಲಿ ಏನಂತ ಚರ್ಚೆ ನಡೀತಾ ಇದೆ ಅಂತಂದ್ರೆ, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಈಗಲಲ್ಲ, ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಚರ್ಚೆ ನಡೀತಾ ಇದೆ ಅಂತ ಚರ್ಚೆ ನಡೀತು ಅಂತಂದ್ರೆ, ಸಿದ್ದರಾಮಯ್ಯನವರು ಬಹುಶಃ ಎರಡ್ ಸಾವಿರದ ಹದಿನಾರು ಇರಬೇಕು ಅಂತ ಅನ್ಸುತ್ತೆ. ಎರಡ್ ಸಾವಿರದ ಹದಿನಾರು ಹದಿನಾರು ಬಜೆಟ್ಟು ಮಂಡ್ಸಕ್ ಮಂಡ್ಸಕ್ಕಿಂತ ಮುಂಚಿತವಾಗಿ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಒಬ್ರು ಪುರೋಹಿತ್, ಒಬ್ರು ಜ್ಯೋತಿಷಿಗಳು. ಇನ್ನೊಬ್ರು ಜ್ಯೋತಿಷಿಗಳು ಬಜೆಟ್ ಮಂಡಿಸ್ತಾರೆ, ಬಜೆಟ್ ಮಂಡಿಸಾದ್ಮೇಲೆ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ. ಎರಡೂ ಸುಳ್ಳಾಗ್ಬಿಟ್ವಲ್ಲ. ನಾನು ಹದಿನೆಂಟರವರೆಗೂ ಚೀಫ್ ಮಿನಿಸ್ಟರ್ ಆಗೇ ಇದ್ದೆ. ಹದಿನಾರರಲ್ಲಿ ಹೇಳಿದ್ದು, ಇನ್ನು ಬಜೆಟ್ ಮಂಡಿಸೋಕ್ಕಿಂತ ಮುಂಚಿತವಾಗಿ ಹದಿನಾರರಲ್ಲಿ. ಇಂಥ ಮೂಢನಂಬಿಕೆಗಳನ್ನ, ಕಂದಾಚಾರಗಳನ್ನ ಬೆಂಬಲಿಸೋದು, ಅದನ್ನ ಏನ್ ಪ್ರಚಾರ ಮಾಡೋದು, ವೈಭವೀಕರಿಸೋದು, ಅದಕ್ಕೊಂದು ಅವಕಾಶ ಮಾಡಿಕೊಡೋದು ಪ್ರಚಾರ ಮಾಡಲಿಕ್ಕೆ. ಸಿ ಈ ಥರದವರಿಂದ ಸಮಾಜದಲ್ಲಿ ಬದಲಾವಣೆ ಆಗುತ್ತಾ ಹೇಳಿ ನೀವೇ? ಸಮಾಜದಲ್ಲಿ ಬದಲಾವಣೆ ಆಗುತ್ತಾ? ಅಥವಾ ಇದರಿಂದ ಯಾರಿಗಾದ್ರು ಉಪಯೋಗ ಆಗುತ್ತಾ? ಅಥವಾ ನಿಮ್ಮ ವಿಶ್ವಾಸಾರ್ಹತೆ ಹೆಚ್ಚಾಗುತ್ತಾ?
ಸಿ ಇವತ್ತು ಕೂಡ ಮಾಧ್ಯಮದವ್ರ ಮೇಲೆ ಬಹಳ ನಂಬಿಕೆ ವಿಶ್ವಾಸಗಳನ್ನ ಇಟ್ಕೊಂಡಿದ್ದಾರೆ ಸಾರ್ವಜನಿಕರು. ಅದಕ್ಕೆ ತಕ್ಕಂತೆ ನಡ್ಕೋಬೇಕಲ್ವಾ? ಆ ವಿಶ್ವಾಸ ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ. ಇವತ್ತು ಶಾಸಕಾಂಗ, ಕಾರ್ಯಾಂಗ ಮತ್ತು ಆ, ಆ, ನ್ಯಾಯಾಂಗ ಇವುಗಳಿಂದ ನಮಗೆ ನ್ಯಾಯ ಸಿಗ್ತದೆ ಅಥವಾ ನಮ್ಮ ನಮಗೆ ನಮ್ಮ ಹಕ್ಕುಗಳ ರಕ್ಷಣೆ ಆಗ್ತದೆ ಅಂತಕ್ಕಂಥ ನಿಮ್ಮ ನಿಮ್ಮನ್ ಕಡೆ ತೋಡ್ ನೋಡ್ತಾ ಇರ್ತಾರೆ ಜನ, ನಿಮ್ ಕಡೆ ನೋಡ್ತಾ ಇರ್ತಾರೆ. ಕಾರ್ಯಾಂಗ ಏನು ಕೆಲಸ ಮಾಡ್ತಾ ಇದೆ, ಶಾಸಕಾಂಗ ಏನು ಕೆಲಸ ಮಾಡ್ತಾ ಇದೆ, ನ್ಯಾಯಾಂಗ ಏನು ಕೆಲಸ ಮಾಡ್ತಾ ಇದೆ, ಇದನ್ನು ನೋಡ್ತಾ ಇರ್ತಾರೆ. ನೀವು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ, ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ. ನಾವು ಆ ದಿಕ್ಕಿನಲ್ಲಿ ನಡೀದೇ ಹೋದರೆ ಅಥವಾ ಕೊಟ್ಟ ಮಾತಿನಂತೆ ನಡ್ಕೊಳ್ಳದೆ ಹೋದರೆ ಟೀಕೆ ಮಾಡಲಿಕ್ಕೆ ನಿಮಗೆ ಅಧಿಕಾರ ಇದೆ. ನಿಮಗೆ ಸಂವಿಧಾನದಲ್ಲಿ ಹಕ್ಕುಗಳು ಕೊಟ್ಟಿದ್ದಾರೆ, ನಿಮಗೆ ಸ್ವಾತಂತ್ರ್ಯದ ಆ, ಆ ಹಕ್ಕಿದೆ. ಅದನ್ನು ಮಾಡಲಿಕ್ಕೆ ನಮ್ಮದೇನು ತಕರಾರಿಲ್ಲ.